ಬಳಿ ಈ ಆರು ಜನ ಬರ್ತಾರೆ. ಅವರಿಗೆ ಗೊತ್ತು, ನಾವು ಅವರನ್ನು ಅವರ ಸನ್ನಿಧಿಯಲ್ಲಿ ಅವರನ್ನು ಸೇವೆಯನ್ನು ಮಾಡಿದರೆ ಅವರ ಒಂದು ಅನುಗ್ರಹದಿಂದ ನಮಗೆ ಖಂಡಿತವಾಗಿಯೂ ಕೂಡ ನಮ್ಮ ಸಂದೇಹ ನಿವೃತ್ತಿ ಆಗುತ್ತೆ ಎನ್ನುವ ಒಂದು ವಿಶ್ವಾಸ ಅವರಲ್ಲಿ ಇತ್ತು. ಅವರು ಎಲ್ಲರೂ ಕೂಡ ಬಂದರು. ಬಂದ ನಂತರ ಪಿಪ್ಪಲಾದ ಮಹರ್ಷಿ ಅವರಿಗೆ ಮೊದಲನೇ ದಿವಸವೇ ಅವರಿಗೆ ಹೇಳಿಲ್ಲ. ಮೊದಲನೇ ದಿವಸ ಬಂದಾಗ ಅವರು ಬಂದು ಸಮಿತ್ಪಾಣಿಗಳಾಗಿ ಬಂದು ನಮಸ್ಕಾರವನ್ನು ಮಾಡಿ ಅವರು ಕೇಳಿಕೊಂಡರು, ನಮಗೆ ಸಂದೇಹ ಇದೆ, ಸಂದೇಹ ನಿವೃತ್ತಿ ಆಗಬೇಕು. ಪಿಪ್ಪಲಾದ ಮಹರ್ಷಿ ಹೇಳಿದರು, ನಾಯನ, ಒಂದು ಕೆಲಸ ಮಾಡಿ, ನೀವು ಈ ಗುರುಕುಲದಲ್ಲಿ ಒಂದು ವರ್ಷದ ಕಾಲ ಬ್ರಹ್ಮಚರ್ಯ ವ್ರತವನ್ನು ನೀವು ಮಾಡಿ, ಅತ್ಯಂತ ನಿಷ್ಠೆಯಿಂದ ಜಪವನ್ನು ಮಾಡಿ, ತಪಸ್ಸನ್ನು ಮಾಡಿ, ಅಗ್ನಿಕಾರ್ಯವನ್ನು ಮಾಡಿ, ಆದ ನಂತರ ಗುರುಕುಲದಲ್ಲಿ ಶ್ರವಣವನ್ನು ಮಾಡಿ. ಇವು ಎಲ್ಲವೂ ಕೂಡ ಆದ ನಂತರ ಒಂದು ವರ್ಷದ ನಂತರ ನೀವು ಎಲ್ಲರೂ ಕೂಡ ನನ್ನ ಬಳಿಗೆ ಮತ್ತೆ ಬನ್ನಿ. ನೀವು ಬಂದ ನಂತರ ನಿಮ್ಮ ಸಂದೇಹಗಳನ್ನು, ನಿಮ್ಮ ಪ್ರಶ್ನೆಗಳನ್ನು ನೀವು ಕೇಳ್ಕೊಳ್ಳಿ. ಆ ಸಮಯದಲ್ಲಿ ನೀವು ಕೇಳಿರುವ ಪ್ರಶ್ನೆಗಳಿಗೆ ನನಗೆ ಸಮಾಧಾನವು ಗೊತ್ತಿದ್ದರೆ ನಾನು ನಿಜವಾಗಿಯೂ ಕೂಡ ಆ ಸಂದೇಹ ನಿವೃತ್ತಿಯನ್ನು ಮಾಡುತ್ತೇನೆ.